ನಮಸ್ತೆ ಗೆಳೆಯರೆ. ಕಾಮನ ಬಿಲ್ಲಿಗೆ ಏಳು ಬಣ್ಣಗಳು, ಸಂಗೀತಕ್ಕೆ ಸಪ್ತ ಸ್ವರಗಳು. ಹಾಗೆ ಮನುಷ್ಯರಾದ ನಮಗೂ ಸಹ ಏಳು ಚಕ್ರಗಳಿವೆ. ಈ ಸಪ್ತ ಚಕ್ರಗಳು ಸರಿಯಾಗಿ ಇದ್ದರೆ, ಅದರ ಚಲನೆಗಳಲ್ಲಿ ಏನಾದರೂ ತೊಂದರೆ ಇಲ್ಲದಿದ್ದರೆ ನಮ್ಮ ಜೀವನವು ಅತ್ಯುತ್ತಮವಾಗಿರ್ತದೆ. ಆದರೆ ಅದರಲ್ಲಿ ಏನಾದರೂ ಸಮಸ್ಯೆ ಆದರೆ, ಅದರ ಬಣ್ಣದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ನಮಗೆ ಬೇರೆ ಬೇರೆ ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ, ಉದ್ಯೋಗದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬರ್ತದೆ. ಆ ಚಕ್ರಗಳು ಯಾವಂದೇಳಿ ನಿಮಗೆ ತಿಳ್ಕೊಳ್ಬೇಕಂತ ಆಸೆ ಇದೆಯಾ? ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಹಾಗೆ ಸಹಸ್ರಾರ ಚಕ್ರ, ಏಳು ಚಕ್ರಗಳು. ಈ ಚಕ್ರಗಳ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ನನ್ನ ನಂಬರಿಗೆ ಮೆಸೇಜ್ ಮಾಡಿ. Thank you.